ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿದ್ದೀನಿ. ಸೊ ನಾನು ಇವತ್ತು ನಿಮಗೆ ಒಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ ರೀ. ಅದೇನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಟಾಣಿ ಕರದಂಟು ಅಥವಾ ಸಕ್ರೆ ಕರದಂಟು ಅಂತಲೇ ಹೇಳ್ಬೋದು. ಸೊ ಇದನ್ನು ಯಾವ ರೀತಿ ಮಾಡೋದು, ಇದನ್ನು ನಮ್ಮ ಸೈಡ್ ನಾವು ಶಿವರಾತ್ರಿ ಮುಂದೆ ಮಾಡ್ತೀವಿ ರೀ. ಅದನ್ನು ಯಾವ ರೀತಿ ಮಾಡೋದಂತಂದು ತೋರಿಸ್ಕೊಡೋದಕ್ಕೆ ಬಂದಿದ್ದೀನಿ. ಅದಕ್ಕೆ ಮೊದ್ಲು ನಾವು ಶೇಂಗಾ ಹುರ್ಕೊಳಕತ್ತೇವಿ. ಇದೇನಪ್ಪ ಇವರು ಪುಟಾಣಿ ಕರದಂಟು ಅಂದು ಶೇಂಗಾ ಹುರ್ಕೊಳಕತ್ತಾರ ಅಂತಂದು ಅನ್ಕೋಬ್ಯಾಡ್ರಿ. ಅದು ಎದಕ್ಕೆ ಹುರ್ಕೊಳಕತ್ತೀನಿ, ಅದು ಎದಕ್ಕೆ ಎದಕ್ಕೆ ಬೇಕು ಅನ್ನೋದನ್ನು ಮುಂದೆ ನಿಮ್ಗೆ ಹೇಳ್ಕೊತ ಹೋಗ್ತೇನೆ ರೀ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಹಂಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಿಮಗೆ ಉತ್ತರ ಕರ್ನಾಟಕದ ಯಾವುದೇ ರೆಸಿಪಿ ಬೇಕಂದರೂ ತಿಳಿಸ್ಕೊಡ್ತೇನೆ ರೀ. ಸೊ ನಾನು ನಿಮ್ಗೆ ಶೇಂಗಾ ಹುರ್ಕೊಂಡಿದ್ನಲ್ರಿ, ಶೇಂಗಾ ಹುರ್ಕೊಂಡು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಆ ರೀತಿ ಸಣ್ಣಗೆ ಮಿಕ್ಸಿ ಮಾಡ್ಕೊಂಡಿದ್ದೆ. ಅದಕ್ಕಿಂತ ಮುಂಚೆ ನಾನೊಂದು ಬೋಗಣಿಯಲ್ಲಿ ಸಕ್ಕರೆ ನೀರು ಕುದಿಯಾಕೆ ಇಟ್ಟಿದ್ನಿ ರೀ. ನೀರು ಹಾಕಿಬಿಟ್ಟು ಸಕ್ಕರೆನ ಕರಗಸಕ್ಕೆ ಇಟ್ಟಿದ್ನಿ ರೀ. ಅದು ಕರಗಸಕ್ಕೆ ಬಿಟ್ಟು ಎರಡು ತಾಟು ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಬೇಕಿತ್ತು. ಸೊ ಬೇಷಂಗೆ ಎರಡು ತಾಟ್ನಾಗ ಎಣ್ಣೆ ಹಚ್ಚಾಕತ್ತೀನಿ ರೀ. ಯಾಕೆ ಎಣ್ಣೆ ಹಚ್ಚಾಕತ್ತೀನಿ ಅಂತಂದ್ರೆ ಕರ್ದಂಟು ಹಾಕಿದ್ಮೇಲೆ ಅವು ಜಲ್ದಿನ ಬಿಟ್ಕೋಬೇಕಲ್ರಿ, ಇಲ್ಲಾಂದ್ರೆ ತಾಟಿಗೆಲ್ಲ ಅಂಟ್ಕೊಂಬಿಡ್ತಾವೆ. ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ಹಚ್ಚಾಕತ್ತೇನೆ ರೀ. ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಚಿದ್ರೂ ನಡಿತೈತೆ ರೀ, ತೀರ ಕಡಿಮೆ ಹಚ್ಚಬೇಡ್ರಿ. ಮತ್ತು ಸ್ವಲ್ಪ ಜಾಸ್ತಿ ಹಚ್ಚಿದ್ರೆ ಭಾಳ ಚಲೋ ರೀ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಚ್ಚೇನಿ ರೀ. ಆಮೇಲೆ ಅದಕ್ಕೆ ಸ್ವಲ್ಪ ಮ್ಯಾಲೆ ಒಣ ಕೊಬ್ಬರಿ ಬೇಕು, ಹಾಗಾಗಿ ಒಣ ಕೊಬ್ಬರಿನ ತುರಿದು ಇಟ್ಕೊಂಡೇನಿ. ಅದು ಅಷ್ಟು ಮಾಡೋದ್ರಾಗ ಇದು ಕುದಿಯಾಕತ್ತೈತೆ ರೀ ಸಕ್ರೆದು. ಅದು ಆನ ಹೆಂಗೆ ಬರ್ಬೇಕು ಅಂತಂದ್ರೆ ಕೈಯಾಗ ಸ್ವಲ್ಪ ಮುಟ್ಟಿ ನೋಡಿದ್ರೆ ಎಳೆ ಬರ್ತೈತಲ್ರಿ, ಹಂಗೆ ಬರ್ಬೇಕು. ಈಗ ನೀರಾಗ ಹಾಕಿದ ತಕ್ಷಣ ಹಿಂಗೆ ಕರಗಬಾರ್ದು ರೀ, ಅದು ಒಂದೇ ಹತ್ತಿರ ಕೂಡ್ಬೇಕು. ಹಾಗಾಗಿ ಬರುತ್ತೆ ಇಲ್ಲ ನೋಡಿರಿ ನೋಡಿರಿ ಎರಡನೇ ಸಲನೂ ತೋರಿಸೆ ನಿಮಗೆ. ಈ ರೀತಿ ಅಗಲಾಗಬಾರ್ದು ರೀ. ಇದು ನೋಡಿರಿ ಪುಟಾಣಿ ಹಿಟ್ಟನ್ನು ಮಾಡಿಟ್ಕೊಂಡೆ ನಾನು ಮೊದ್ಲನ ಪುಟಾಣಿ ಮಿಕ್ಸಿ ಮಾಡಿಟ್ಕೊಂಡೇನಿ. ಸೊ ಈ ರೀತಿ ಎಲ್ಲ ಆದಮೇಲೆ ಇನ್ನೊಂದು ಸಲ ಚೆಕ್ ಮಾಡಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಚೆಕ್ ಮಾಡಿದ ತಕ್ಷಣ ಹಿಂಗೆ ನೋಡಿರಿ, ಕೈಯಾಗ ಕೈ ಹಾಕಿ ತೆಗೆದ್ರೆ ಅಲ್ಲೇ ಅಂಟ್ಕೊಂಡಿತ್ತು. ಹಾಗಾಗಿ ಅದು ಆನ ಬಂದೈತ್ರಿ. ಆನ ಕೆಳಗೆ ಇಳಿಸ್ಕೊಂಡೆ. ಪುಟ್ ಇವಾಗ ಶೇಂಗಾ ಪುಡಿ ಹಾಕಿ ಹಿಂಗೆ ತ ರುಬ್ಬಾಕತ್ತೇನೆ ರೀ. ಕಡ್ಡಾಡ್ಸ್ಬೇಕು ತೀರ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕೋರಿ, ಮ್ಯಾಲೆ ತುಪ್ಪ ಹಾಕ್ಕೊಂಡು ಕಡ್ಡಾಡ್ಸ್ಕೊಳ್ರಿ. ಕಡ್ಡಾಡ್ಸ್ಕೊಂಡ್ಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೋರಿ. ಏಲಕ್ಕಿ ಪುಡಿ ಎಷ್ಟು ಯೂಸ್ ಮಾಡ್ತೀರಿ ಅಷ್ಟು ಘಮ್ ಅಂತಂದು ವಾಸನೆ ಬರ್ತೈತಿ. ಅದಾದಮೇಲೆ ಅದು ಕಡ್ಡಾಡ್ಸ್ಕೊಂತನ ಹಿಂಗೆ ಪುಟಾಣಿ ಮಿಕ್ಸಿ ಮಾಡಿತ್ತಲ್ರಿ, ಅದು ಮಿಕ್ಸಿ ಮಾಡಿರುವಂಥ ಪೌಡ್ರನ್ನ ಹಾಕ್ಕೊಂಡು ಹಿಂಗೆ ಕಡ್ಡಾಡ್ಸ್ಕೊಬೇಕು ನೋಡಿರಿ. ಅದು ಸಕ್ರೆ ಪಾಕ ಎಷ್ಟು ಹಿಡಿತೈತಲ್ಲ ಅಷ್ಟು ಪುಟಾಣಿ ಹಿಟ್ಟು ಹಾ ಪುಟಾಣಿ ಹಿಟ್ಟು ಹಾಕ್ಕೊಂಡು ಕಡ್ಡಾಡ್ಸ್ಕೊರಿ. ತೀರ ಗಂಟು ಮಾಡ್ಕೋಬೇಡ್ರಿ, ಮತ್ತು ಸ್ವಲ್ಪ ಕಡ್ಡಾಡ್ಸ್ಕೊಂತನೇ ಇರ್ರಿ. ಯಾಕಂದ್ರೆ ಗಂಟು ಆತಂದ್ರೆ ಮತ್ತೆ ಅಂಟು ಆಗಂಗಿಲ್ಲ ರೀ, ಅದು ಬ್ಯಾರೆನ ಆಕೈತಿ. ಹಾಗಾಗಿ ಅದಾದ್ಮೇಲೆ ಸ್ವಲ್ಪ ದ್ರಾಕ್ಷಿ ಇದ್ರೆ ದ್ರಾಕ್ಷಿ ಹಾಕ್ಕೊಳ್ರಿ, ಬಾದಾಮಿ ಇದ್ರೆ ಬಾದಾಮಿ ಹಾಕೋರಿ. ನಿಮಗೆ ಯಾವುದೇ ಡ್ರೈ ಫ್ರೂಟ್ಸ್ ಬೇಕು ನೋಡಿರಿ, ಅದನ್ನೆಲ್ಲ ಹಾಕ್ಕೊಂಡು ಎಣ್ಣೆ ಹಚ್ಚಿದ್ರಲ್ರಿ ತಾಟಿಗೆ, ಅದಕ್ಕೆ ಹಿಂಗೆ ಸುರುಕೊಳ್ರಿ.
ಸ್ವಲ್ಪ ದಪ್ಪ ಇದ್ರೆ ಭಾಳ ಚಲೋ ರೀ ಕರದಂಟು. ಹಾಗಾಗಿ ಎರಡೇ ತಾಟ ಮಾಡೇನಿ ರೀ ನಾನು. ಇದು ಸ್ವಲ್ಪ ಹಿಂಗೆ ಸುರುಕೊಂಡ್ಮೇಲೆ ಅಗಲಾಗಿ ಆದ್ಮೇಲೆ ಒಣ ಕೊಬ್ಬರಿ ಮಿಕ್ಸಿ ಮಾಡಿತ್ತಲ್ಲ ರೀ, ಒಣ ಕೊಬ್ಬರಿನ ಮ್ಯಾಲೆ ಹಾಕೋಬೇಕ್ರಿ. ದ ಒಣ ಕೊಬ್ಬರಿ ಮಿಕ್ಸಿ ಮಾಡಿತ್ರಿ, ಅಥವಾ ಮಿಕ್ಸಿ ಮಾಡಿದ್ದಿಲ್ಲ ಅಂದ್ರೆ ನೀವು ತುರಿದಾದ್ರೂ ಇಟ್ಕೋಬೋದು. ಮಿಕ್ಸಿ ಮಾಡಿದರೆ ಇನ್ನೂ ಚಲೋ, ಇಲ್ಲಾಂದ್ರೆ ತುರಿದಾದ್ರೂ ಇಟ್ಕೋರಿ. ಈ ಥರ ಒಣ ಕೊಬ್ಬರಿನ ಮ್ಯಾಲೆ ಹಿಂಗೆ ಉದುರ್ಸ್ಬೇಕು ನೋಡಿರಿ. ಸ್ವಲ್ಪ ಜಾಸ್ತಿನೇ ಒಣ ಕೊಬ್ಬರಿ ಉದುರ್ಸ್ಕೊರಿ. ಒಣ ಕೊಬ್ಬರಿ ಉದುರ್ಸ್ಕೊಂಡ್ಮೇಲೆ ಗೋಡಂಬಿ ಇದ್ರೆ ಗೋಡಂಬಿ ಹಾಕ್ಕೊಳ್ರಿ. ಒಂದೇ ಕಡೆ ಹಾಕಬೇಡ್ರಿ, ಮೇಲೆ ಮೇಲೆ ಅಲ್ಲೊಂದು ಇಲ್ಲೊಂದು ಹಾಕ್ಕೊಳ್ರಿ, ಎಲ್ಲದಕ್ಕೂ ಬರಂಗಿಲ್ಲಲ್ಲ. ಹಾಗಾಗಿ ಮ್ಯಾಲೆ ಹಿಂಗೆ ಉದುರ್ಸ್ಕೊಂಬಿಟ್ವಿ ಅಂದ್ರೆ ನಿಮ್ಗೆ ಯಾವ ಶೇಪ್ನಾಗ ಬೇಕು ಆ ಶೇಪ್ನ್ಯಾಗ ಕಟ್ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು ನೋಡಿರಿ. ನಾನು ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡಿಟ್ಟಿದ್ದೆ, ಆಲ್ರೆಡಿ ಮಕ್ಳು ಎರಡು ತಿಂದಿದ್ವು. ಸೊ ಎರಡು ಕಟ್ ಮಾಡಿ ತೆಗೆದು ಕೊಟ್ಟಿದ್ದೆ, ಉಳ್ಕಿದ್ದು ಇವಾಗ ನೀವು ನೋಡ್ತಿದ್ರಲ್ಲ. ಒಂದು ಸಲ ಟ್ರೈ ಮಾಡಿರಿ ಮನ್ಯಾಗ, ಹೆಂಗಾಗೈತೆ ಅಂತ ತಿಳಿಸ್ರಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ ರೀ. ನಮಸ್ಕಾರ ರೀ.